Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬಹಳ ದಿನಗಳ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡತ್ತಿದ್ದೀನಿ. ಇವಾಗ ಟೈಮ್ ಬಂದು ಐದು ಗಂಟೆ ಆಗೈತಿ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆನೆ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚಳಿ ಇರೋದ್ರಿಂದ ನಾನು ಫಸ್ಟ್ ಏನು ಪಾತ್ರೆ ತೊಳೆಯೋಕೆ ಹೋಗಲಿಲ್ಲ ಫ್ರೆಂಡ್ಸ್. ಪಾತ್ರೆ ಇದ್ದು ಫಸ್ಟ್ ನಾನು ಚಪಾತಿ ಮಾಡ್ಕೊಂಡ್ರೆ ಆಯ್ತು ಅಂತ ಅಂಕೇರಿ. ಯಾಕಂದ್ರೆ ನಮ್ಮ ಮನೆಯವ್ರು ಏಳು ಗಂಟೆಗೆ ಹೋಗ್ತಾರೆ ಫ್ರೆಂಡ್ಸ್ ಕೆಲ್ಸಕ್ಕೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಟಾವೆಲ್ ಹಾಸ್ಕೊಂಡು ಟಾವೆಲ್ ಮೇಲೆ ಕುಂತು ಟೈಲ್ಸ್ ಪರ್ಶಿ ಟೈಲ್ಸ್ ಪರ್ಶಿ ಇದಾವಲ್ಲ ಫ್ರೆಂಡ್ಸ್, ಹಾಗಾಗಿ ಟವೆಲ್ನ ಹಾಸಿ ಅದ್ರ ಮೇಲೆ ಕುಂತು ನಾನು ಚಪಾತಿ ಮಾಡತ್ತಿದ್ದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಅವರೆಲ್ಲ ಮಲ್ಕೊಂಡಿದ್ರು. ಇಲ್ಲಿ ನೋಡಿ, ಚಪಾತಿ ಮಾಡಿ ಎದ್ದೆ. ಟೈಮ್ ಹತ್ತತ್ರ ಪೌಣೆ ಆರು ಈ ಥರ ಆಗಕತ್ತಿತ್ತು. ಇನ್ನಾದರೂ ಸಿಕ್ಕಾಪಟ್ಟೆ ಕತ್ಲಿತ್ತು, ಚಳಿ ಇತ್ತು. ನನ್ನ ಮಗ ವಾಯ್ಸ್ ಓವರ್ ಕೊಡೋಕು ಬಿಡಾಕತ್ತಿಲ್ಲ ಫ್ರೆಂಡ್ಸ್. ನೋಡಿ, ಇಂಥ ಚಳಿ ಒಳಗೆ ಒಬ್ಬರು ಅಜ್ಜಿ ವಾಕಿಂಗ್ ಮಾಡಾಕತ್ತಿದ್ರು ಫ್ರೆಂಡ್ಸ್. ಹಾಗೆ ನಮ್ಮ ಮನೆಯವರು ಟಿಫನ್ ಕಟ್ಕೊಂಡು ಹೋದರು ಫ್ರೆಂಡ್ಸ್. ನಾನು ಅವರು ಇರೋದ್ರಾಗೆ ಜಳಕ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ನಾನ ಮಾಡಿದ ತಕ್ಷಣ ತುಂಬಾ ಚಳಿ ಆಗಕತ್ತಿತ್ತು. ಹಾಗೆಯೇ ಸ್ವಲ್ಪ ಚಹಾ ಬೆಚ್ಚಗೆ ಮಾಡಿಕೊಂಡು ಕುಡಿದ್ರಾಯ್ತು ಅಂದ್ಕೊಂಡೆ. ಚಪಾತಿ ಇದ್ದೆಲ್ಲ ಬಿಸಿ ಚಪಾತಿ ಚಹಾ ತಿನ್ನಕ್ಕೆ ನಂಗೆ ತುಂಬಾ ಇಷ್ಟ ಫ್ರೆಂಡ್ಸ್. ಹಾಗಾಗಿ ಯಾರೆಲ್ಲ ಚಹಾ ಚಹಾ ಚಪಾತಿ ತಿಂತೀರಿ ಅಂತ ಕಮೆಂಟ್ ಮಾಡಿ. ಇಲ್ಲಿ ನಮ್ಮ ಮನೆಯವರಿಗೆ ಚಪಾತಿನ ಮಾಡಿದ್ನೆ, ಹಾಗೆ ಜುಣ್ಕ ಕಡಲೆ ಹಿಟ್ಟಿನ ಪಲ್ಯ ಮಾಡಿದ್ನೆ ಫ್ರೆಂಡ್ಸ್. ನಾನು ಕಡಲೆ ಹಿಟ್ಟಿನ ಪಲ್ಯ, ಚಪಾತಿ, ಅನ್ನ, ಸಾಂಬಾರನ್ನ ಕಟ್ಟಿ ಕಳಿಸಿದ್ನೆ. ಇವೆಲ್ಲ ಹಾಸಿಗೆ ಇದ್ವಲ್ಲ ಫ್ರೆಂಡ್ಸ್, ಹಾಗಾಗಿ ಇದನ್ನೆಲ್ಲ ನಾನು ಸ್ವಲ್ಪ ಬಿಸಿಲು ಬೀಳೋ ತನಕ ನಾವೇನು ತೆಗಿಯೋಕೆ ಹೋಗಲ್ಲ ಫ್ರೆಂಡ್ಸ್. ಯಾಕಂದ್ರೆ ಟೈಲ್ಸ್ ಫರ್ಶ್ ಎಲ್ಲ ಸಿಕ್ಕಾಪಟ್ಟೆ ಮಕ್ಳಿಗೆ ಕೋಲ್ಡ್ ಆಗಿಬಿಡುತ್ತೆ, ಹಾಗಾಗಿ ಇರಲಿ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಕ್ಕಳು ಕೂಡ ಎದ್ದರು, ಅವ್ರಿಗೂ ಫ್ರೆಶ್ ಅಪ್ ಮಾಡಬೇಕು ಫ್ರೆಂಡ್ಸ್. ಇವಾಗೆಲ್ಲ ಹಾಸಿಗೆ ತೆಗೆದೆ ತೆಗೆದು ಇನ್ನು ಮನೆಯೆಲ್ಲ ಉಳ್ಳಾಗಡ್ಡಿ ಅದು ಇದು ಹೋಳಿದೆಲ್ಲ ಮೆಸ್ಸಿ ಮೆಸ್ಸಿ ಐತಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ ಫ್ರೆಂಡ್ಸ್ ಇವಾಗ ನಾನು. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ ಫ್ರೆಂಡ್ಸ್. ಅವನಿಗೆ ಸ್ವಲ್ಪ ಗಂಜಿ ಮಾಡಿ ಫ್ರೆಶ್ ಅಪ್ ಮಾಡಿದ್ರೆ ಆಯ್ತಂತ ಇಲ್ಲಿ ನಾನು ಮನೆಯಲ್ಲೇ ಮಾಡಿದ್ದೆ ಫ್ರೆಂಡ್ಸ್. ಹೋಮ್ ಮೇಡ್ ಪೌಡ್ರ್ ಮಾಡಿದ್ದೆ. ಅದು ಯಾಕೋ ಗೊತ್ತಿಲ್ಲ, ಅವನಿಗೆ ಅಡ್ಜಸ್ಟೇ ಆಗಲಿಲ್ಲ. ಇದಕ್ಕೆ ಅವ ಅಡಿಕ್ಟ್ ಆದಂಗೆ ಆಗಿದ್ದ. ಸೊ ಹಾಗಾಗಿ ಇದನ್ನೇ ಮಾಡಿ ಹಾಕಾಕತ್ತೀನಿ ಫ್ರೆಂಡ್ಸ್ ನಾನು. ಆಯ್ತು, ಇದು ಇಷ್ಟು ಪ್ಯಾಕೆಟ್ ಖಾಲಿ ಆಗುತ್ತನ ಇಲ್ಲಿ ನೀರು ಇಟ್ಟೀನಿ. ಅವನಿಗೆ ಗಂಜಿ ಹಾಕಿ ಸ್ನಾನ ಮಾಡಿಸಿದ್ರೆ ಆಯಿತು ಅಂತ. ಸ್ನಾನ ಮಾಡಿಸಿದ್ರೆ ಮಲ್ಕೊಂಡ್ಬಿಡ್ತಾನೆ ಫ್ರೆಂಡ್ಸ್ ಅವನು. ಇಲ್ಲಿ ನೋಡ್ತಾ ಇರ್ಬೋದು, ಗಂಜಿ ಸ್ವಲ್ಪ ಆರಕತ್ ಬಿಟ್ಟಿದ್ನೆ. ಇಲ್ಲೆಲ್ಲ ಅವನಿಗೂ ಸ್ನಾನ ಅದು ಮಾ ಸ್ನಾನ ಮಾಡಿಸಿ ಇಲ್ಲ ಫ್ರೆಂಡ್ಸ್, ಗಂಜಿ ಹಾಕಿ ಸ್ನಾನ ಮಾಡಿಸಿದೆ. ಸ್ನಾನ ಮಾಡ್ಸೋಣ ಇಲ್ಲೆಲ್ಲ ಆಟ ಆಡ್ಕೋತ ಕೂತಿದ್ರು ಇಬ್ಬರು ಅಣ್ಣ ತಮ್ಮ.
ಅವನು ನನ್ನ ಮಗ, ಅವನಿಗೆ ಹೊತ್ಕೋತೀನ ಮಮ್ಮಿ ಹೊತ್ಕೋತೀನ ಅಂತ ಹೇಳಕತ್ತಿದ್ನ. ಬೇಡಪ್ಪ ಕೆಡವಿ ನೀನು, ಅವನು ಪಾಪ ಐತಿ ಅಂತ ಹೇಳ್ತಿದ್ದೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಮಿಡಲ್ ಕ್ಲಾಸ್ ಜನಕ್ಕೂ ಬೆಳೆಸಿ. ಇಲ್ಲಿ ನಾನು ಹಾಗೆ ಸ್ವಲ್ಪ ತಲೆಯದು ಬಾಚ್ಕೊಂಡಿದ್ದಿಲ್ಲಲ್ಲ ಫ್ರೆಂಡ್ಸ್, ಬೆಳಗ್ಗೆ ತಲೆಯದು ಬಾಚ್ಕೊಂಡು ಏನೋ ಹೇಳಾಕತ್ತಿದ್ದೆ ಫ್ರೆಂಡ್ಸ್. ಯಾಕಂದ್ರೆ ಇಲ್ಲಿ ಪರ್ಶಿ ಕಟ್ ಮಾಡಾಕತ್ತಿದ್ರು, ಹಾಗಾಗಿ ವಾಯ್ಸ್ ಓವರ್ ಕೊಡಾಕತ್ತಿದ್ದೆ. ನೋಡಿ, ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ನಾವು ವಾರ್ಡ್ರೂಮ್ ನಾನು ಬಟ್ಟೆ ಮಡಚಬೇಕು, ಬಟ್ಟೆ ಮಡಿಸ್ತೀನಿ ಫ್ರೆಂಡ್ಸ್ ಆಮೇಲೆ ಟೈಮ್ ಸಿಕ್ಕಾಗ. ಓಕೆ ಫ್ರೆಂಡ್ಸ್, ಬಾಯ್ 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 ಅಂತ ಹೇಳಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರೋದು ವಾಷಿಂಗ್ ಮೆಷಿನ್ ಹಾಕಾಕತ್ತಿದ್ದೆ, ಅದನ್ನು ಸ್ವಲ್ಪ ಕ್ಲಿಪ್ ಹಿಡಿದ್ದೆ. ಓಕೆ ಫ್ರೆಂಡ್ಸ್, ಇವಾಗ ಬಾಯ್.